ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯಿಂದ ಕಲಿಯಬಹುದಾದ ಜೀವನ ಪಾಠಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಸರಿಯಾದ ದೃಷ್ಟಿಕೋನವನ್ನು ಅಭಿವೃದ್ಧಿಪಡಿಸಿ. ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮುಂಚೆ ಅರ್ಜುನನಿಗೆ ಗೊಂದಲ ಮತ್ತು ನಿರಾಶೆಯಾಯಿತು. ಅವನು ತಮ್ಮ ಕ್ರಿಯೆಗಳ ಫಲಿತಾಂಶವನ್ನು ದೃಶ್ಯೀಕರಿಸಲು ವಿಫಲವಾದ ಕಾರಣ ಅವನು ಹೋರಾಡಲು ನಿರಾಕರಿಸಿದನು. ನಾವು ಏನು ಮಾಡಬೇಕು, ಏಕೆ ಮಾಡಬೇಕು, ವಸ್ತುಗಳ ಯೋಜನೆಯಲ್ಲಿ ನಮ್ಮ ಪಾತ್ರ ಮತ್ತು ಅವು ನಮ್ಮ ಮನೋಭಾವವನ್ನು ಹೇಗೆ ರೂಪಿಸುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುವಲ್ಲಿ ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಗ್ರಹಿಸುವುದು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಎರಡನೆಯದಾಗಿ, ಬದಲಾವಣೆಯು ಪ್ರಕೃತಿಯ ನಿಯಮ ಎಂದು ಅರ್ಥಮಾಡಿಕೊಳ್ಳಿ. ಭಗವದ್ಗೀತೆಯ ಪ್ರಕಾರ ಎಲ್ಲವೂ ಬದಲಾಗಬೇಕು. ನಮ್ಮ ದೇಹ, ಭಾವನೆಗಳು ಮತ್ತು ಗ್ರಹಿಕೆಗಳು ಬದಲಾಗಬೇಕು ಎಂದು ಹೇಳಿದಾಗ ನಾವು ಸಲಹೆಯನ್ನು ಸ್ವೀಕರಿಸಲು ಹಿಂಜರಿಯುತ್ತೇವೆ ಅಥವಾ ಅದನ್ನು ಬಲವಾಗಿ ವಿರೋಧಿಸುತ್ತೇವೆ. ಯಶಸ್ವಿಯಾಗಲು ಒಬ್ಬ ವ್ಯಕ್ತಿಯು ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಬೇಕು, ಹೊಸತನವನ್ನು ಕಂಡುಕೊಳ್ಳಬೇಕು. ಮೂರನೆಯದು, ಸಹನೆ ಮತ್ತು ಕ್ಷಮೆಯನ್ನು ಅಭ್ಯಾಸ ಮಾಡಿ. ಸಹನೆಯು ಜೀವನದ ಕಷ್ಟಗಳನ್ನು ಸಮಚಿತ್ತದಿಂದ ಎದುರಿಸಲು, ಅನ್ಯಾಯವನ್ನು ಕ್ಷಮಿಸಲು ಮತ್ತು ಹಗೆತನದ ಭಾವನೆಗಳನ್ನು ಜಯಿಸಲು ನಮಗೆ ಸಹಾಯ ಮಾಡುತ್ತದೆ. ಈ ಗುಣಗಳು ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಮತ್ತು ಬೆಳೆಸಲು, ಸಹಾನುಭೂತಿ ಮತ್ತು ಪ್ರೀತಿಯ ಭಾವನೆಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ವಿಭಜಕ ಆಲೋಚನೆಗಳನ್ನು ಜಯಿಸಲು ನಿರ್ಣಾಯಕವಾಗಿವೆ. ನಾಲ್ಕನೆಯದಾಗಿ, ನೀವು ಯೋಚಿಸುವ ವಿಧಾನವನ್ನು ಬದಲಾಯಿಸಿ. ಸಕಾರಾತ್ಮಕ ಆಲೋಚನೆಗಳನ್ನು ಹೊಂದುವುದು ಸಮತೋಲಿತ ದೃಷ್ಟಿಕೋನವನ್ನು ಸಾಧಿಸಲು, ಆತ್ಮವಿಶ್ವಾಸದಿಂದಿರಲು, ನಕಾರಾತ್ಮಕ ಕಲ್ಪನೆಗಳನ್ನು ಜಯಿಸಲು, ಸವಾಲುಗಳನ್ನು ಎದುರಿಸಲು, ಚೆನ್ನಾಗಿ ತಯಾರಿ ಮಾಡಲು ಮತ್ತು ನಮ್ಮ ಗುರಿಗಳನ್ನು ಸಾಧಿಸಲು ನಮ್ಮ ಶಕ್ತಿಯನ್ನು ಚಾನಲ್ ಮಾಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸನ್ನು ಆಕ್ರಮಿಸಲು ಮತ್ತು ನಿಮ್ಮ ಅವಕಾಶಗಳನ್ನು ಹಾಳು ಮಾಡಲು ಬಿಡಬೇಡಿ. 5. ಶಾಂತವಾಗಿರಿ. ಶಾಂತವಾದ ಮನಸ್ಸು ನಮ್ಮ ಪ್ರಚೋದನೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಒಳ್ಳೆಯ ಮತ್ತು ಕೆಟ್ಟ ಸಮಯಗಳ ಮೂಲಕ ತೊಂದರೆಗೊಳಗಾಗದೆ ಮತ್ತು ಭರವಸೆಯಿಂದ ಉಳಿಯುತ್ತದೆ ಮತ್ತು ಒತ್ತಡವನ್ನು ನಿಯಂತ್ರಣದಲ್ಲಿಡುತ್ತದೆ. ಇದು ಆಲೋಚನೆಯ ಸ್ಪಷ್ಟತೆಯನ್ನು ಸಾಧಿಸಲು, ನಮ್ಮ ಆಯ್ಕೆಗಳನ್ನು ತೂಗಿಸಲು ಮತ್ತು ಲಾಭದಾಯಕ ಪ್ರಯತ್ನಗಳ ಕಡೆಗೆ ನಮ್ಮ ಶಕ್ತಿಯನ್ನು ಹರಿಸಲು ನಮಗೆ ಸಹಾಯ ಮಾಡುತ್ತದೆ. ಬದಲಾವಣೆಯು ಅನಿವಾರ್ಯ ಎಂಬ ಜ್ಞಾನವು ನಮಗೆ ಶಾಂತವಾಗಿರಲು ಸಹಾಯ ಮಾಡುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಆರನೆಯದು, ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿ. ನಾವು ಮಾಡುವ ಹೆಚ್ಚಿನ ಕೆಲಸಗಳು ನಮ್ಮ ಸ್ವಂತ ಲಾಭಕ್ಕಾಗಿ ಮಾತ್ರ ನಿರ್ವಹಿಸಲ್ಪಡುತ್ತವೆ. ನಮ್ಮ ಕ್ರಿಯೆಗಳು ಇತರರ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದರ ಕುರಿತು ನಾವು ವಿರಳವಾಗಿ ಚಿಂತಿಸುತ್ತೇವೆ. ಈ ಮನಸ್ಥಿತಿಯು ನಮ್ಮನ್ನು ಸ್ವಾರ್ಥದಿಂದ ವರ್ತಿಸುವಂತೆ ಮಾಡುತ್ತದೆ ಮತ್ತು ನಮ್ಮ ಸುತ್ತಲಿನವರಿಂದ ನಮ್ಮನ್ನು ಬೇರ್ಪಡಿಸುತ್ತದೆ. ಮತ್ತೊಂದೆಡೆ, ನಿಸ್ವಾರ್ಥತೆಯು ಜಗತ್ತು ಒಂದೇ ಕುಟುಂಬ ಎಂದು ತಿಳಿದುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಕಾರ್ಯಗಳು ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ಸಹಾಯ ಮಾಡುವಂತಿರಬೇಕು ಮತ್ತು ನಮ್ಮ ಸುತ್ತಮುತ್ತಲಿನವರೊಂದಿಗೆ ಬಾಂಧವ್ಯವನ್ನು ಹೊಂದಲು ಸಹಾಯ ಮಾಡುತ್ತದೆ. ಏಳನೆಯದಾಗಿ, ನಿರ್ಭೀತರಾಗಿರಿ. ಭಯವು ಪ್ರತಿ ಜೀವಿಯಲ್ಲೂ ಇರುವ ಪ್ರಾಥಮಿಕ ಭಾವನೆಗಳಲ್ಲಿ ಒಂದಾಗಿದೆ. ಮಾನವರಲ್ಲಿ ಭಯವು ಜ್ಞಾನದ ಕೊರತೆಯಿಂದ ಉಂಟಾಗುತ್ತದೆ ಮತ್ತು ಅದರ ಪರಿಣಾಮವಾಗಿ ಭಾವನೆಗಳನ್ನು ನಿರ್ವಹಿಸಲು ಅಸಮರ್ಥತೆ ಉಂಟಾಗುತ್ತದೆ. ಆದ್ದರಿಂದ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಲು ನಿಮ್ಮ ಪ್ರಯತ್ನಗಳಲ್ಲಿ ದೃಢವಾಗಿರಿ. ಅಜ್ಞಾತವನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಿಮ್ಮ ಭಯ ಮತ್ತು ಹಿಂಜರಿಕೆಯನ್ನು ಹೋಗಲಾಡಿಸಲು ಇವು ನಿಮಗೆ ಸಹಾಯ ಮಾಡುತ್ತವೆ. ಎಂಟನೆಯದು, ನಿಮ್ಮ ಕೋಪವನ್ನು ನಿರ್ವಹಿಸಿ. ಕೋಪವು ನಮ್ಮ ತಾರ್ಕಿಕ ಸಾಮರ್ಥ್ಯವನ್ನು ತಡೆಯುತ್ತದೆ. ಇದು ಗೊಂದಲ ಮತ್ತು ಅವ್ಯವಸ್ಥೆಗೆ ಕಾರಣವಾಗುತ್ತದೆ. ಇದು ನಮ್ಮ ಆಲೋಚನೆಯ ಸ್ಪಷ್ಟತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಮ ಗುರಿಗಳನ್ನು ಅನುಸರಿಸುವುದರಿಂದ ನಮ್ಮನ್ನು ವಿಚಲಿತಗೊಳಿಸುತ್ತದೆ. ಅಹಿತಕರ ಅನುಭವವು ನಕಾರಾತ್ಮಕ ಆಲೋಚನೆಗಳನ್ನು ಹುಟ್ಟುಹಾಕುತ್ತದೆ ಮತ್ತು ವಿನಾಶಕಾರಿ ಕೃತ್ಯಗಳಿಗೆ ನಮ್ಮನ್ನು ತಳ್ಳುತ್ತದೆ. ಮಹಾಭಾರತದಲ್ಲಿ ದುರ್ಯೋಧನನ ಕೋಪವೇ ಅವನನ್ನು ಸಮಂಜಸವಾಗಿ ವರ್ತಿಸದಂತೆ ತಡೆಯುತ್ತದೆ ಮತ್ತು ಅವನು ತನ್ನ ಸೋದರ ಸಂಬಂಧಿಗಳೊಂದಿಗೆ ಯುದ್ಧಕ್ಕೆ ಹೋಗುವಂತೆ ಮಾಡಿತು. ಕೊನೆಯದಾಗಿ, ಯಾವುದೂ ಶಾಶ್ವತವಲ್ಲ ಎಂದು ಒಪ್ಪಿಕೊಳ್ಳಿ. ಹಗಲು ಮತ್ತು ರಾತ್ರಿ ತಿರುಗುವ ಉದಾಹರಣೆಯು ಈ ಜಗತ್ತಿನಲ್ಲಿ ಯಶಸ್ಸು ಮತ್ತು ವೈಫಲ್ಯ ಸೇರಿದಂತೆ ಯಾವುದೂ ಶಾಶ್ವತವಲ್ಲ ಎಂಬ ಅಂಶವನ್ನು ಉತ್ತಮವಾಗಿ ವಿವರಿಸುತ್ತದೆ. ತಮ್ಮ ಪ್ರಯತ್ನಗಳಲ್ಲಿ ವಿಫಲರಾದವರು ಈ ಉದಾಹರಣೆಯಿಂದ ಹೃದಯವನ್ನು ಪಡೆದುಕೊಳ್ಳಬಹುದು ಮತ್ತು ಯಶಸ್ಸಿಗೆ ಶ್ರಮಿಸುತ್ತಿರಬಹುದು. ಮತ್ತು ಕೆಟ್ಟ ಸಮಯವನ್ನು ಎದುರಿಸುತ್ತಿರುವವರು ಉಬ್ಬರವಿಳಿತವನ್ನು ಬದಲಾಯಿಸಲು ಸಾಧ್ಯವಾಗುವವರೆಗೆ ಪರಿಶ್ರಮವನ್ನು ಹೊಂದಿರಬೇಕು. ಧನ್ಯವಾದಗಳು.